ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಶಾಲೆ ಬಗ್ಗೆ ಪ್ರಬಂಧ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ಹೊಸ ವಿಡಿಯೋಗಳು ಬೇಕಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಶಾಲೆ ಬಗ್ಗೆ ಪ್ರಬಂಧ ಪೀಠಿಕೆ. ಶಿಕ್ಷಣವು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಪ್ರಮುಖ ಭಾಗವಾಗಿದೆ. ನಮಗೆ ಶಿಕ್ಷಣವು ಸಿಗುವುದು ಶಾಲೆ ಎಂಬ ದೇವಾಲಯದಲ್ಲಿ. ಶಾಲೆ ಎಂದರೆ ನಾವು ಶಿಕ್ಷಣ ಪಡೆಯುವ ಸುಂದರ ಸ್ಥಳ. ಶಾಲೆಯನ್ನು ಜ್ಞಾನದ ದೇವಾಲಯ ಎಂದು ಕರೆಯುತ್ತೇವೆ. ವಿವರಣೆ: ನನ್ನ ಶಾಲೆಯು ತುಂಬ ಸುಂದರವಾಗಿದೆ. ನನ್ನ ಶಾಲೆಯಲ್ಲಿ ಒಳ್ಳೆಯ ಶಿಕ್ಷಕರಿದ್ದಾರೆ. ನನ್ನ ಶಾಲೆಯಲ್ಲಿ ಆಟದ ಮೈದಾನ, ಸುತ್ತಲೂ ಗಿಡಮರಗಳು, ತಂಪಾದ ಗಾಳಿ, ದೊಡ್ಡ ದೊಡ್ಡ ಕೊಠಡಿಗಳು ಇವೆ. ನಾನು ನನ್ನ ಶಾಲೆಯಲ್ಲಿ ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಹಾಗೆ ನನ್ನ ಶಾಲೆಯಲ್ಲಿ ನಾನು ಕಳೆಯುವ ಪ್ರತಿ ಕ್ಷಣವನ್ನು ಪ್ರೀತಿಸುತ್ತೇನೆ. ನನ್ನ ಮನೆ ನನಗೆ ಮೊದಲನೇ ಮನೆಯಾದರೆ ನನ್ನ ಶಾಲೆ ನನ್ನ ಎರಡನೇ ಮನೆಯಾಗಿದೆ. ನಾನು ನನ್ನ ಹೆಚ್ಚಿನ ಸಮಯವನ್ನು ನನ್ನ ನಾನು ನನ್ನ ಶಾಲೆಯಲ್ಲಿಯೇ ಕಳೆಯುತ್ತೇನೆ. ಉಪಸಂಹಾರ: ನನ್ನ ಶಾಲೆಯು ತುಂಬ ಸುಂದರ, ಭೂಮಿಯ ಮೇಲಿನ ಸ್ವರ್ಗದಂತೆ, ನನ್ನ ಶಿಕ್ಷಕರ ತಂದೆ ತಾಯಿಯಂತೆ. ನಿಜವಾದ ಸ್ವರ್ಗವೆಂದರೆ ಅದು ನನ್ನ ಶಾಲೆ. ಮುದ್ದಾದ ಸ್ನೇಹಿತರು, ಪ್ರೀತಿ ಮಾಡುವ ಶಿಕ್ಷಕರು, ಅದು ನನ್ನ ಶಾಲೆಯಲ್ಲಿ, ನನ್ನ ಶಾಲೆಯಲ್ಲಿ ನನ್ನ ಹೆಮ್ಮೆ. ಅದು ಮಾತ್ರ ನನ್ನ ಶಾಲೆಯಲ್ಲಿ ಸಿಗುತ್ತದೆ. ನನ್ನ ಶಾಲೆ ಅಂದರೆ ನನಗೆ ಹೆಮ್ಮೆ. ನಿಮಗೂ ಕೂಡ ನನ್ನ ಶಾಲೆಯ ಬಗ್ಗೆ ಈ ಪ್ರಬಂಧ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.